ನೀವು ನಮಗೆ ಕಷ್ಟವೆಂದರೇನು ಪರಮಾತ್ಮ? ನಾವೆಲ್ಲರೂ ಶೋಕದಿಂದಿರುವರು.
ಇದೇನು ಭೀಮಸೇನನು ಏನನ್ನೋ ಯೋಚಿಸುವಂತಿದೆ. ಆ ಯೋಚನೆಯ ಫಲವೇನು?
ಪರಮಾತ್ಮ, ನನ್ನ ಯೋಚನೆಗಳು ಅನಂತವಾಗಿರುವವು. ಸಹಿಸೆನು ಅಪಮಾನವ, ತಡೆಯನು ಮನದಲ್ಲಿ ಕೋಪವನಿ, ಸಹಿಸೆನು ಅಪಮಾನವ. ಪರಮಾತ್ಮ, ಸಹಿಸೆನು ಅಪಮಾನವ, ತಡೆಯನು ಮನದಲ್ಲಿ ಕೋಪವನಿ, ಸಹಿಸೆನು ಅಪಮಾನವ. ಪಾಪಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ.
ಪರಮಾತ್ಮ
ಪಾಪಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ. ರಣದಲ್ಲಿ ದುರುಳರ ಸಿರಗಳ ಕಡವೆ, ರಣದಲ್ಲಿ ದುರುಳರ ಸಿರಗಳ ಕಡವೆ. ಸಹಿಸೆನು ಅಪಮಾನವ, ತಡೆಯನು ಮನದಲ್ಲಿ ಕೋಪವನಿ, ಸಹಿಸೆನು ಅಪಮಾನವ. ಪಾಪಿ ಕೌರವನ ತೊಡೆಯನ್ನು ಮುರಿದು, ಆ ಪಾಪಿ ಕೌರವನ ತೊಡೆಯನ್ನು ಮುರಿ, ದುರುಳ ದುಶ್ಯಾಸನ ಒಡಲನ್ನು ಬಗೆದು, ದುರುಳ ದುಶ್ಯಾಸನ ಒಡಲನ್ನು ಬಗೆದು, ರಣದಲ್ಲಿ ದುರುಳರ ಸಿರಗಳ ಕಡವೆ, ರಣದಲ್ಲಿ ದುರುಳರ ಸಿರಗಳ ಕಡೆಯುವೆ, ರಣದಲ್ಲಿ ದುರುಳರ ಸಿರಗಳ ಕಡೆ. ಸಹಿಸೆನು ಅಪಮಾನವು, ತಡೆಯನು ಮನದಲ್ಲಿ ಕೋಪವನ್ನು, ಸಹಿಸೆನು ಅಪಮಾನವು, ಸಹಿಸೆನು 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 ಅಪಮಾನವ.
ಭೀಮಸೇನ,
ಪರಮಾತ್ಮ, ನನ್ನ ಯೋಚನೆಗಳು ಅನಂತವಾಗಿರುವವು.
ಭೀಮಸೇನ,
ಅದರಲ್ಲಿ ಮುಖ್ಯಾಂಶಗಳನ್ನು ಹೇಳುವೆನು, ಕೇಳು. ನಾನು ಬಾಲ್ಯದಲ್ಲಿದ್ದಾಗ ನನ್ನನ್ನು ಪಿಚ್ಚಂಡಿಯಿಂದ ಬಂಧಿಸಿ ನೀರಿನಲ್ಲಿ ಬಿಸಾಡಿದ ಆ ಕೌರವನು, ಆಗಲೂ ನಿಮ್ಮ ದಯೆಯಿಂದ ನಾನು ಎದ್ದು ಬಂದೆನು. ಅರಣ್ಯದಲ್ಲಿ ವನಭೋಜನವನ್ನು ಏರ್ಪಡಿಸಿ ವಿಷದ ಕಜ್ಜಾಯವನ್ನು ತಿನ್ನಿಸಿದನು. ಆಗಲೂ ನಿಮ್ಮ ಕೃಪೆಯಿಂದ ಎದ್ದು ಬಂದೆವು. ವಾರಣಾವತಿಯಲ್ಲಿ ಅರಗಿನ ಮನೆಯನ್ನು ನಿರ್ಮಿಸಿ ನಮ್ಮ ಐವರನ್ನು ಮಲಗಿಸಿ ಬೆಂಕಿಯ ಚಿತೆನ್ನಚ್ಚಿದಾಗಲೂ ನಿಮ್ಮ ದಯೆಯಿಂದ ನಾವು ಎದ್ದು ಬಂದೆವು. ಇಷ್ಟೊಂದು ಅನರ್ಥಗಳನ್ನು ಮಾಡಿದ ಆ ಕೌರವನು ಮುಂದಿನಷ್ಟು ಅನರ್ಥಗಳನ್ನು ಮಾಡುವನು ನಾ ಕಾಣೆ. ಇದೇ ನನ್ನ ಯೋಚನೆ ಆಗಿದೆ ಪರಮಾತ್ಮ.
ಭೀಮಸೇನ, ಆ ವಿಚಾರದಲ್ಲಿ ನನಗೂ ಬಹಳ ಯೋಚನೆ ಉಂಟಾಗಿದೆ. ಇರಲಿ, ಅವರವರ ಕೃತ್ರಿಮ ಸಂಧಾನಕ್ಕೆ ಸಿಲುಕಿ ಅವರೇ ಹತರಾಗುವರು. ಶಾಂತನಾಗು ಭೀಮಸೇನ.
ಧರ್ಮನಂದನ, ನಾನು ಈ ದಿನ ಇಲ್ಲಿಗೆ ಬಂದ ಮುಖ್ಯ ವಿಚಾರವೇನೆಂದರೆ, ತುಂಬು ಗರ್ಭಿಣಿಯಾದ ನನ್ನ ತಂಗಿಯಾದ ಸುಭದ್ರೆಯನ್ನು ಕರೆದುಕೊಂಡು ಹೋಗಲು ಬಂದಿರುವೆನು.
ಪರಮಾತ್ಮ,
ಇದಕ್ಕೆ ನಿನ್ನ ಅಭಿಪ್ರಾಯ?
ಪರಮಾತ್ಮ, ನಿನ್ನ ವಾದಕ್ಕೆ ನಾವು ಪ್ರತಿವಾದ ಹೇಳುವೆ. ತಮ್ಮ ಇಚ್ಛೆಯಂತೆ ಈ ದಿನ ಇಲ್ಲಿ ಇದ್ದು ನಮ್ಮ ಸಂದ ಸಂಧಾನವನ್ನು ಸ್ವೀಕರಿಸಿ ಬೆಳಿಗ್ಗೆ ಪ್ರಾತಃ ಕಾಲ ಕರೆದುಕೊಂಡು ದಯಮಾಡಬಹುದು.
ಆಗಲೇ ಧರ್ಮನಂದನ.